Hi, good morning ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಎಲ್ಲರನ್ನು welcome ಮಾಡುತ್ತಾ ನನ್ನ ಬ್ಲಾಗ್ನಲ್ಲಿ ನಾನಿವತ್ತು ಶಿವರಾಜ್ ಕುಮಾರ್ ಶಿವರಾಜ್ ಕುಮಾರ್ ಅವ್ರದ್ದು ಹಾಡು ಹಾಡ್ತಾ ಇದ್ದೀನಿ. ಶಿವರಾಜ್ ಕುಮಾರ್ ರಾಧಿಕಾ ಅವ್ರದ್ದು ಅಣ್ಣ ನಮ್ಮೋನಾದರೂ ಅತ್ತಿಗ ನಮ್ಮೋಳ ಅಂತ ಆ ಸಾಂಗನ್ನು ಹಾಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ತಾ ಸಾಂಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅಣ್ಣ ನಮ್ಮೋನಾದರೂ ಅತ್ತಿಗೆ ನಮ್ಮೋಳ, ಬಾಳಿ ನಮ್ಮದಾದರೂ ಭಾಗ್ಯ ನಮ್ಮದ. ಅಣ್ಣ ನಮ್ಮೋನಾದರೂ ಅತ್ತಿಗೆ ನಮ್ಮೋಳ, ಬಾಳಿ ನಮ್ಮದಾದರೂ ಭಾಗ್ಯ ನಮ್ಮದ. ನಂಬಿದ್ದ ನಗು ಹಿಂದೆ ಎಷ್ಟೊಂದು ವಿಷವಿತ್ತ, ಸತ್ಯ ಕಣೋ ನಮ್ಮೋರೇ ನಮಗೆ ನಂಜು ಕಣೋ. ಅಣ್ಣ ನಮ್ಮೋನಾದರೂ ಅತ್ತಿಗೆ ನಮ್ಮೋಳ, ಬಾಳಿ ನಮ್ಮದಾದರೂ ಭಾಗ್ಯ ನಮ್ಮದ. ಗಂಟಿನ ಮುಂದೆ ನಂಟು ಎಲ್ಲುಂಟು, ಗಂಟಿನ ಮುಂದೆ ನಂಟು ಎಲ್ಲುಂಟು, ಇದ್ದರೆ ಎಲ್ಲರೂ ನೆಂಟರೇ, ಹೊಗಳುವ ಬಂಟರೇ, ಹೊಟ್ಟೆ ಕಿಚ್ಚಿಗರು ಕರುಳ ಕೂಗೆಲ್ಲಿ, ಹೊಟ್ಟೆ ಕಿಚ್ಚುಗರು ಕರುಳ ಕೂಗೆಲ್ಲಿ, ದೇವರೇ ನೀಡದ ಹೊತ್ತಲಿ ಗಾಯಾದಿ ಕೊಡುವನೇ, ಕರೆಯದೇ ಬರುವನು ಜೀವದ ಅಂದನು, ಕಷ್ಟವ ಅಂದರೆ ಕತ್ತಲೆ ಕಳೆವನು ಕವಿದನು. ಸೂರ್ಯನನ್ನು ಮೋಡದಂತೆ ಎಲ್ಲರೂ. ಅಣ್ಣ ನಮ್ಮೋನಾದರೂ ಅತ್ತಿಗೆ ನಮ್ಮೋಳ, ಬಾಳಿ ನಮ್ಮದಾದರೂ ಭಾಗ್ಯ ನಮ್ಮದ. ನಂಬಿದ್ದ ಮಗು ಹಿಂದೆ ಎಷ್ಟೊಂದು ವ್ಯಥೆಯಿತ್ತ, ಸತ್ಯ ಕಣೋ ನಮ್ಮೋರೇ ನಮಗೆ ನಂಜು ಕಣೋ. ಮಗನ ಕೊಡು ನೀನು ಮಗಳ ಕೊಡುತ್ತೇನೆ, ಮಗನ ಕೊಡು ನೀನು ಮಗಳ ಕೊಡುತ್ತೇನೆ ಅಂದಳು ಅತ್ತಿಗೆ ಆ ದಿನ ನಗುತ್ತಿದ್ದೆವಾ ದಿನ. ಮದುವೆ ಮಾತಿರಲಿ ಸ್ನೇಹ ಅಂಟಿರಲಿ, ಮದುವೆ ಮಾತಿರಲಿ ಸ್ನೇಹ ಅಂಟಿರಲಿ, ತಿನ್ನುವ ತುತ್ತನು ಒದ್ದಳೋ ಕೆಟ್ಟಿರುವೆ ನೀ ದಿನ. ಕಷ್ಟಕ್ಕೆ ತವರಿದೆ ಎಂಬುದೇ ನಂಬಿಕೆ, ನಂಬಿ ನೀ ಹೋದರೂ ಅಳುವುದೇ ವಾಡಿಕೆ. ಸತ್ಯ ಕಣೋ ಹೆಣ್ಣು ಕೆಟ್ಟು ತವರ ಸೇರಬಾರದು. ಅಣ್ಣ ನಮ್ಮೋನಾದರೂ ಅತ್ತಿಗೆ ನಮ್ಮೋಳ, ಬಾಳೆ ನಮ್ಮದಾದರೂ ಭಾಗ್ಯ ನಮ್ಮದ. ಅಣ್ಣ ನಮ್ಮೋನಾದರೂ ಅತ್ತಿಗೆ ನಮ್ಮೋಳ, ಬಾಳೆ ನಮ್ಮದಾದರೂ ಭಾಗ್ಯ ನಮ್ಮದ. ನಂಬಿದ್ದ ನಗು ಹಿಂದೆ ಇಷ್ಟೊಂದು ವಿಷವಿತ್ತ, ಸತ್ಯ ಕಣೋ ನಮ್ಮೋರೇ ನಮಗೆ ನಂಜು ಕಣೋ. ಅಣ್ಣ ನಮ್ಮೋನಾದರೂ ಅತ್ತಿಗೆ ನಮ್ಮೋಳ, ಬಾಳೆ ನಮ್ಮದಾದರೂ ಭಾಗ್ಯ ನಮ್ಮದ. Thank you.